ಚಿದಾನಂದ, ಲೇ ಚಿದಾನಂದ.
ಯಾರದು? ಅವರು ಮನೆಯಲ್ಲಿಲ್ಲ, ಗದ್ದೆಗೆ ಹೋಗಿದ್ದಾರೆ.
ಮಹೇಶ ಮನೆಯಲ್ಲಿ ಇಲ್ಲವೇ?
ಅವರು ಹೊರಗಡೆ ಹೋಗಿದ್ದಾರೆ.
ಮಹೇಶನ ಹೆಂಡತಿ ಅಂದ್ರ ನೀನೇನಾ?
ಹೌದು. ನೀವ್ಯಾರು? ನಿಮ್ಮ ಹೆಸರೇನು?
ಹೆಸರು ಹಾಲು ಕುಡಿಯುವ ಹಸುಗೂಸು ಸಹ ತಲೆ ಎತ್ತಿ ಹೇಳುತ್ತವೆ, my name is Chakravarthy ಅಂತ. ಹಾಗಾದರೆ ಮೊನ್ನೆ ಆ ಮಗ ಮಾತನಾಡಿದ ಸೇಡಿನ ಪ್ರತಿಫಲ ಸಿಕ್ಕಿ ತೀರಿಸಿಕೊಳ್ಳಲು ಸಿಕ್ಕಿರುವ ಒಳ್ಳೆಯ ಅವಕಾಶವಿದು. ಅಂದರೆ ನಿನ್ನ ಹೆಸರು?
ಸುಮಿತ್ರಾ.
ಸುಮಿತ್ರಾ, ಸುರಲೋಕದ ಸುಂದರಿಯರು ಸಹ ಸಾಟಿ ಇಲ್ಲ ಈ ನಿನ್ನ ಸೌಂದರ್ಯಕ್ಕೆ. ವ ವ ವ ವ ವ ವ. ತಕ್ಕ ಹೆಸರು ಸುಮಿತ್ರಾ.
ನೀವೇನು ಮಾತನಾಡ್ತಿರುವಿರಿ? ಮೊದಲು ಇಲ್ಲಿಂದ ಹೊರಟು ಹೋಗಿ.
ಹೊರಟು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸುಮಿತ್ರಾ. ನಾನು ಬಂದಿರುವ ಕಾರಣ ಗೊತ್ತಾ?
ನೋಡಿ, ನಿಮಗೆ ಮರ್ಯಾದೆ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರಡಿರಿ. ನನ್ನ ಗಂಡ ಬರೋ ವೇಳೆ ಆಯ್ತು, ಅವರೇನಾದ್ರೂ ತಪ್ಪು ತಿಳಿದುಕೊಳ್ತಾರೆ.
ತಪ್ಪು ತಿಳಿಯಬಹುದು ಸುಮಿತ್ರಾ, ವಿಚಿತ್ರವಾಗಿ ಮಾತನಾಡಬೇಡ. ಬೇಗ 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 ಒಂದೇ ಒಂದು ಸಾರಿ ನನ್ನವಳಾದರೆ.
ಚಕ್ರವರ್ತಿ, ನಿನ್ನ ಬಾಯಿಗೆ ಬೆಂಕಿ ಹಚ್ಚ. ಏನಂತೆ? ಕಿಮ್ಮತ್ತಿಲ್ಲದ ಕತ್ತೆ. ಈ ವಾಕ್ಯವೇನಾದ್ರೂ ನನ್ನ ಗಂಡನ ಕಿವಿ ತಲುಪಿದ್ರೆ ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಚೆಲ್ತಾರೆ, ಗೊತ್ತಾ?
ನನ್ನನ್ನು ತುಂಡು ತುಂಡು ಆಗುವ ಕ ನನ್ನನ್ನು ತುಂಡು ತುಂಡಾಗಿ ಕತ್ತರಿಸುವಷ್ಟು ಬಂದನಿರುವನೆಯ ನಿನ್ನ ಬಂಡ. ಲೇ ಬಂಡವಣ್ಣೆ, ನಿನಗೆ ಮರ್ಯಾದೆಯಿಂದ ಕೇಳಿದರೆ ನೀನು ಕೇಳುವುದಿಲ್ಲ. ನಿಮ್ಮಂಥವರಿಗೆ ಬಲತ್ಕಾರ ಬಲತ್ಕಾರವೇ ಸರಿಯಾ?
ಚಾಂಡಾಲ, ನನ್ನಂತೆ ನಿನಗೆ ಅಕ್ಕ ತಂಗಿಯರಿಲ್ಲವೇ ಪಾಪಿ?
ಹ್ಮ್ ಈ ಚಕ್ರವರ್ತಿಗೆ ಎದುರು ವಾದಿಸಿದರೆ ನಿನ್ನನ್ನು ಕೈಲಾಸಕ್ಕೆ ಕಳಿಸುತ್ತೇನೆ. ಸೋಮನೆ.
ಬನ್ನಿ ಬಾಬಾ, ಬನ್ನಿ ಪಾಪಿ.
ಲಟಪಟ ಅಲ್ಲ ಇದು, ಇದು ಚಟಪಟ, ಇದು ಚಟಪಟ ಚಟಪಟ. ಈ ನಾಡಗದ ನಾರಮಣಿ ತೊಳೆದ ಕನ್ನಡಿಯಂತೆ ತಳತಳಿಸುವ ನಿನ್ನನ್ನು ಕಚ್ಚಿದಾಗಲೇ ತೀರಿತು ನನ್ನ ಸೇಡಿನ ಪ್ರತಿಫಲ.
ಚಕ್ರವರ್ತಿ,
ನನ್ನ ಸೂರಿ ಕಸಿದುಕೊಂಡು ನನ್ನನ್ನು ಎದುರಿಸುವೆಯಾ? ಏ ಪಿಲ್ಲ, ಇಕಡ್ರ ರಾ ರಾ.
ಚಕ್ರವರ್ತಿ, ನಿನ್ನಂತ ಪಾಪಿಯ ಕರಗಳಿಂದ ನನ್ನಂತ ಪವಿತ್ರವಾದ ಹೆಣ್ಣಿನ ಮೈ ಮುಟ್ಟಿಸಿಕೊಂಡು ಸಾಯೋದಕ್ಕಿಂತ ಪ್ರಾಣ ಕಳೆದುಕೊಳ್ಳೋದೇ ಲೇಸು. ಈಗಲಾದ್ರೂ ಈಗಲಾದ್ರೂ ತೀರಿತೆ ನಿನ್ನ ಛಲ. ನಿಮ್ಮಂತ ಕರ್ಮದ ಪಾಪಿಗಳ ಕಾಲವಿದು, ಧರ್ಮದ ಕಾಲವಲ್ಲ ಇದು, ಧರ್ಮದ ಕಾಲವಲ್ಲವಿದು. ಚಕ್ರವರ್ತಿ, ನನ್ನ ಗಂಡನ ಮೈಯಲ್ಲಿ ಹನಿ ರಕ್ತ ಇರೋವರೆಗೂ ಈ ವಿಷಯ ಅವರಿಗೇನಾದ್ರೂ ಗೊತ್ತಾದ್ರೆ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ, ಸುಮ್ಮನೆ ಬಿಡೋದಿಲ್ಲ ಕಣ, ಸುಮ್ಮನೆ ಬಿಡೋದಿಲ್ಲ. ನನ್ನ ಗಂಡನ ವಂಶದಿಂದಲೇ ನಿನ್ನ ರುಂಡ ಕತ್ತರಿಸಿ ಬೀಳುವುದು ಒಂದಲ್ಲ ಒಂದು ದಿನ. ಆ ಒಂದಲ್ಲ ಒಂದು ದಿನ ನನ್ನ ಗಂಡ ಬಂದೇ ಬರ್ತಾನೆ, ಕಂಗೆಟ್ಟ ಹುಲಿಯಾಗಿ ಬರ್ತಾನೆ, ಬರ್ತಾನೆ. ಅಮ್ಮ, ಅಣ್ಣ,
ಪ್ರಥಮ ರಾತ್ರಿಯ ಪಾಪ ಪತಿ ಮಹೇಶ ಸತಿಗೋಸ್ಕರ ಏನಾದರೂ ಕಾಣಿಕೆ ತರಲು ಹೋಗಿರಬೇಕು. ಬಟ್ ಸುಮಿತ್ರಾ ತನ್ನ ಗಂಡನಿಗಾಗಿ ಮೀಸಲು ಮುರಿಯಬಾರದೆಂದು ತನ್ನ ತನ್ನ ಪ್ರಾಣವನ್ನೇ ಬಲಿ ಕೊಟ್ಟ ಮೂರ್ಖ ಹೆಣ್ಣು ಇವಳು. ಮದುವೆಯಾದ ಮೇಲೆ ಸತಿಪತಿಗಳ ಒಂದಾಗಲೆಂದು ಗುರಿ ಹಿರಿಯರಿಂದ ನಿಶ್ಚಯ ಮಾಡಿ ಪ್ರ ಪ್ರಥಮ ರಾತ್ರಿ ಇಂದು ಕೊನೆಯ ರಾತ್ರಿ ಆಯಿತು. ಓಹೋ, ಮಹೇಶ ಇತ್ತ ಕಡೆನೆ ಬರುತ್ತಿದ್ದಾನೆ. ಶತ್ರುವಿನ ಮೇಲೆ ಸೇಡಿನ ಕಿಡಿ ಚೆಲ್ಲಿ ಅವನ ಕೈಗೆ ಕೋಳಾಕಿಸಿ ಕಾರ್ಯಗ್ರಹವಾಸದಲ್ಲಿ ಜೀವನ ಕಳೆಯುವಂತೆ ಮಾಡುವ ಸಿಕ್ಕಿರುವ ಒಳ್ಳೆಯ ಅವಕಾಶವಿದು. ಮಾಯಾ, ನಿನಗಿನ್ನು ಬಂದಿತು ಮಂಗಮಾಯವಾದ ದುರ್ಗತಿಯ.
ಸುಮಿತ್ರಾ, ಏ Sumitra, Sumitra,
Hello hello hello.
ತಾನಾನೆ ತಾನೇ ತನ್ನ. ಸುಮಿತ್ರಾ, ಏಳು, ಎದ್ದೇಳು ಸುಮಿತ್ರಾ, ಎದ್ದೇಳು. ಏನಾಗಿದೆ ನಿನಗೆ ಸುಮಿತ್ರಾ? ಸುಮಿತ್ರಾ ಸತ್ತು ಹೋಗಿರುವಳೆ. ಏಯ್ ಏಯ್ ಹುಚ್ಚಿ, ನಿನಗೋಸ್ಕರ ಹೂಮಾಲೆಯನ್ನು ತೆಗೆದುಕೊಂಡು ಬಂದಿರುವನು.
ತಲೆಯಲ್ಲಿ ಮುಡಿದು ಕೈ ಎದ್ದೇಳು ಸುಮಿತ್ರ. ಏಳು ಸುಮಿತ್ರ, ಏಳು, ಎದ್ದೇಳು ಸುಮಿತ್ರ. ಏಕೆ ನಾನು ತಲೆ ನಾನು ತಂದಿರುವ ಹೂಮಾಲೆಯನ್ನು ನೀನು ತಲೆಯಲ್ಲಿ ಮುಡಿದುಕೊಳ್ಳಲಾರೆಯ? ಏಳು, ಎದ್ದೇಳು ಸುಮಿತ್ರ. ಸುಮಿತ್ರ, ಇಂದು ನಮ್ಮ ಪ್ರಥಮ ರಾತ್ರಿ. ಸಾವಿರಾರು ರಾತ್ರಿಗಳು ಬರುತ್ತವೆ ಹೋಗುತ್ತವೆ, ಆದರೆ ಇಂದು ಸಂಸಾರಕ್ಕೆ ಕಾಲಿಡುವ ಸಪ್ತಪದಿಯ ತುಳಿದು ಮಾಂಗಲ್ಯವತಿಯಾದ ಒಳಗೆ ಪ್ರಥಮ ರಾತ್ರಿ. ಈ ರಾತ್ರಿಯಲ್ಲಿ ನನ್ನನ್ನು ಬಿಟ್ಟು ಹೋದೆಯ ಸುಮಿತ್ರ. ನಾನು ಬದುಕಿರಲಾರೆ ಸುಮಿತ್ರ, ನಾನು ಬದುಕಿರಲಾರೆ ಸುಮಿತ್ರ. ನೀನು ಈ ಸ್ಥಿತಿಗೆ ಬರಲು ಕಾರಣ ಏನು ಹೇಳು ಸುಮಿತ್ರ? ಯಾರು ಹೇಳು ಸುಮಿತ್ರ? ಹೇಳು, ಎದ್ದೇಳು ಸುಮಿತ್ರ, ಎದ್ದೇಳು. ನಿನ್ನ ಮಾವ ಬಂದು ನನ್ನ ಸೊಸೆ ಎಲ್ಲಿ ಎಂದು ಕೇಳಿದರೆ ನಾನೇನು ಹೇಳಲಿ ಸುಮಿತ್ರ, ನಾನೇನು ಹೇಳಲಿ? ಸುಮಿತ್ರ, ನಿನ್ನ ಅಣ್ಣ ಬಂದು ನನ್ನ ತಂಗಿ ಎಲ್ಲಿ ಎಂದು ಕೇಳಿದರೆ ನಾನೇನು ಉತ್ತರ ಕೊಡಲಿ ಸುಮಿತ್ರ? ಸುಮಿತ್ರ, ಹೂಮಾಲೆಯನ್ನು ತರುತ್ತೇನೆಂದು ಹೇಳಿ ಹೋದಾಗ ಇದ್ದ ಸುಮಿತ್ರ ಈಗಿಲ್ಲವೇ? ಅಯ್ಯೋ ದೇವಾ! ಸುಮಿತ್ರಳ ಕೈಯಲ್ಲಿರುವ ಚೂರಿಯನ್ನು ನೋಡಿದರೆ ಇವಳನ್ನು ಯಾರೋ ಕೊಲೆ ಮಾಡಿದ್ದಾರೆಂದನಿಸುತ್ತಿದೆ. ನನ್ನ ಸತಿಯ ದೇಹಕ್ಕೆ ಚೂರಿಯಿಂದ ಹಿರಿದ ಕರ್ಮ ಚಾಂಡಾಲ ಯಾರೇ ಆಗಿದ್ದರೂ ಸರಿ, ಅವರ ಪ್ರಾಣವನ್ನು ಬಗೆದು ಬಿಸಿ ರಕ್ತವನ್ನು ಕುಡಿಯದಿದ್ದರೆ ನನ್ನ ಹೆಸರು ಮಹೇಶನೇ ಅಲ್ಲ.
ಏ ಸುಮಿತ್ರ, ಎದ್ದೇಳು ಸುಮಿತ್ರ, ಎದ್ದೇಳು. ಹೂಮಾಲೆಯನ್ನು ಮುಡಿದುಕೋ, ಎದ್ದೇಳು ಸುಮಿತ್ರ, ಎದ್ದೇಳು.
ಜೀವಜ್ಯೋತಿ ಜೀವಜ್ಯೋತಿ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ಜೀವಜ್ಯೋತಿ ಜೀವಜ್ಯೋತಿ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ.
ಸುಮಿತ್ರ, ಏ ದೇವ ಮಾಲತೇಶ, ನನ್ನ ಮೇಲೆ ಕರುಣೆ ಬಾರದೇನಪ್ಪ ನಿನಗೆ?
ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ಮೆರಿತಾಳೆ, ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ಬಡತಿಯ ನಗುತ್ತಾಳೆ. ನನ್ನ ಬಾಳ ಭಾಗ್ಯ ದೇವತೆ ಪತಿ ಪ್ರೀತಿಯಿಂದ ವಂಚಿತೆ. ಇನ್ನೊಂದು ಜನ್ಮದಿದ್ರೆ ಮಗನಾಗಿ ಹುಟ್ಟುವೆ, ಕಣ್ಣೀರ ಕಟ್ಟಿಕೊಂಡು ಜೋಪಾನ ಮಾಡುವೆ. ಜನುಮದ ನಾಯಕಿಯೇ ಚೈತ್ರ ಯಾತ್ರೆಗೆ ಸುಖ ನೀಡು ಬಾರೆ ನೀಡು ಬಾರೆ. ಜೀವ ಜ್ಯೋತಿಯೇ ಜೀವ ಜ್ಯೋತಿ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ಜೀವ ಜ್ಯೋತಿಯೇ ಜೀವ ಜ್ಯೋತಿ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ.
You are under arrest.
ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ. ನನ್ನ ಹೆಂಡತಿಯನ್ನು ಯಾರ ಕೊಲೆ ಮಾಡಿ ಹೋಗಿದ್ದಾರೆ ನೋಡಿ ಸರ್, ನೋಡಿ.
ನೀನು ಕೊಲೆ ಮಾಡಿ ಇಲ್ಲ ಅನ್ನಕ್ಕೆ ಆ ಚಾಕು ಮೇಲಿರುವ ರಕ್ತದ ಕಲೆ ಹೇಳುತ್ತೆ.
ನಾನು ಕೊಲೆ ಮಾಡಿಲ್ಲ ಸರ್, ನಾನು ಕೊಲೆಗಾರನಲ್ಲ ಸರ್, ನಾನು ಕೊಲೆಗಾರನಲ್ಲ. ಸತ್ತು ಬಿದ್ದಿರುವಳು ನನ್ನ ಹೆಂಡತಿ ಸರ್. ನನ್ನ ಮಾತಿನಲ್ಲಿ ನಿಮಗೆ ನಂಬಿಕೆ ಇಲ್ಲವೇ ಸರ್? ನಂಬಿಕೆ ಇಲ್ಲವೇ?
ಬಿಲ್ಲ, ಮೊದಲು ಅರೆಸ್ಟ್ ಮಾಡವ್ರನ್ನ.
ಏ ಇನ್ಸ್ಪೆಕ್ಟರ್, ಏ ಇನ್ಸ್ಪೆಕ್ಟರ್, ಹಣ ಅಂದ್ರೆ ಹೆಣ ಸಹಿತ ಬಾಯಿ ತೆಗೆಯುವ ಈ ಕಲಿಯುಗದಲ್ಲಿ ಏ ಇನ್ಸ್ಪೆಕ್ಟರ್, ಹಣ ಅಂದ್ರೆ ಹೆಣ ಸಹಿತ ಬಾಯಿ ತೆಗೆಯುವ ಈ ಕಲಿಯುಗದಲ್ಲಿ ನಮ್ಮಂತ ಬಡವರು ನೂರು ಸತ್ಯ ಹೇಳಿದರೂ ಈ ಸಮಾಜ ನಂಬುವುದಿಲ್ಲ. ಅದೇ ಶ್ರೀಮಂತರು ಒಂದು ಸುಳ್ಳು ಹೇಳಿದರೆ ಸಾಕು, ಇಡೀ ಸಮಾಜವೇ ನಂಬುತ್ತದೆ. ಹಣಕ್ಕಿರ ಬೆಲೆ ಗುಣಕ್ಕಿಲ್ಲ. ನ್ಯಾಯ, ನೀತಿ, ಸತ್ಯ, ಧರ್ಮವನ್ನು ಹೋಗಲಾಡಿಸಿ ಕೊನೆ ಸುಳ್ಳಿಗೆ ದರೋಡೆ ಮಾಡುವವರಿಗೆ ಸಪೋರ್ಟ್ ನೀಡಿ ಅವರು ಕೊಟ್ಟಂತ ಹಣದಲ್ಲಿ ಎರಡು ಭಾಗಗಳನ್ನಾಗಿ ವಿಂಗಡಿಸಿಕೊಂಡು ಅರಕ್ಷಕರೇ ಭಕ್ಷಕರಾದಾಗ ನಿಮ್ಮಂತ ಪೊಲೀಸ್ ಅಧಿಕಾರಿಗಳು ನಮ್ಮ ದೇಶದಲ್ಲಿರುವವರೆಗೂ ನಮ್ಮಂಥವರ ಬಾಳು ಬರಡೆ ಸರ್, ಬರಡೆ.
ಏ ಮಗನೇ, ಮೊದಲು ಅರೆಸ್ಟ್ ಮಾಡಿ ಅವನ್ನ.
ಏನ್ ಇನ್ಸ್ಪೆಕ್ಟರ್, ಮೊದಲು ನಿನಗೆ ಜನ್ಮ ಕೊಟ್ಟ ತಂದೆಗೆ ನೀನು ಮಗಲು ಮೊದಲು ಮಗನಾಗು. ಆಮೇಲೆ ಭಾರತಾಂಬೆಯ ಉದರದಲ್ಲಿ ಜನಿಸಿದ ಕನ್ನಡ ತಾಯಿಗೆ ಕೀರ್ತಿ ತರುವ ಗಂಡುಗಲಿ ಪೊಲೀಸ್ ಇನ್ಸ್ಪೆಕ್ಟರೇ ನೀನಾಗಿದ್ದರೆ ಮೊದಲು ಈ ಕೊಲೆ ಯಾರು ಮಾಡಿದರು, ಯಾವ ಕಾರಣಕ್ಕಾಗಿ ಮಾಡಿದರು, ನಿಜವಾದ ಕೊಲೆಗಾರ ಯಾರು ಎಂಬುದನ್ನು ನೀನು ಕಂಡುಹಿಡಿ. ಇಲ್ಲದಿದ್ದರೆ ನೀನು ಪೊಲೀಸೇ ಅಲ್ಲ, ನೀನು ಒಬ್ಬ ಪೋಲಿ ನಾಯಿ, ಕೂಲಿಗಾಗಿ ತಿರುಗುವ ಕಂತ್ರಿ ನಾಯಿ ಎಂದು ಕರೆಯುತ್ತೇನೆ.
ಏ ಮಗನೇ, ಬಾಯಿಗೆ ಬಂದಂತೆ ಬೊಗಳಿದರೆ ಬೆಂಡತ್ತಿವೆ. ನೀನ್ಯಾರು ನೀನ್ಯಾರು ಇಲ್ಲಿಗೆ ಏಕೆ ಬಂದೆ?
ಮಹೇಶ, ಏನಪ್ಪ ಇದು? ಸಾಹೇಬ್ರೆ, ಸುಮಿತ್ರಳಿಗೆ ಏನಾಗಿದೆ?
ನೀನು ಇವರಪ್ಪನ? ಇವಳ ಇವನು ಅವಳನ್ನು ಕೊಲೆ ಮಾಡಿದ್ದಾನೆ.
ಸುಮಿತ್ರ, ಹೌದೇನು? ನಿಜ ಹೇಳು.
ಯಾವ ಬಾಯಿಯಿಂದ ಹೇಳಲಪ್ಪ, ನನ್ನ ದೇವತೆಯನ್ನು ನಾನು ಏಕೆ ಕೊಲೆ ಮಾಡಲಪ್ಪ? ಇದರಲ್ಲಿ ಎಲ್ಲ ಮೋಸವಿದೆಯಪ್ಪ, ಇದರಲ್ಲಿ ಎಲ್ಲ ಮೋಸವಿದೆ.
ಸಾಹೇಬ್ರೇ, ನನ್ನ ಮಗ ಅಂತವನಲ್ಲ. ತನ್ನ ಹೆಂಡತಿಯನ್ನು ಕೊಲೆ ಮಾಡುವಷ್ಟು ಕೆಟ್ಟ ಕ್ರೂರಿಯಲ್ಲ ಸಾಹೇಬ್ರೇ, ಕ್ರೂರಿಯಲ್ಲ.
ಏ ಮುದಿಯ, ನೀನು ಕೊಲೆ ಮಾಡಿದ್ದೀಯಾ ಅಥವಾ ನಿನ್ನ ಮಗ ಕೊಲೆ ಮಾಡಿದ್ದಾನೆ?
ಸಾಹೇಬ್ರೆ, ನನ್ನ ಹೆಂಡತಿಯ ಶವ ಸಂಸ್ಕಾರಕ್ಕಾದ್ರೆ ನನಗೆ ಅವಕಾಶ ಮಾಡಿಕೊಡಿ ಸರ್. ನನ್ನನ್ನು ಬಿಟ್ಟು ಬಿಡಿ ಸರ್, ನನ್ನನ್ನು ಬಿಟ್ಟು ಬಿಡಿ.
ಬಿಟ್ಟು ಬಿಡಬೇಕಾ? ಕಾನ್ಸ್ಟೇಬಲ್, ಮೊದಲು ಅರೆಸ್ಟ್ ಮಾಡಿ.
ಸಾಹೇಬ್ರೇ, ನನ್ನ ಮನೆತನದ ಮಾನ ಮರುವಾದಿಯನ್ನು ಬೀದಿ ಪಾಲು ಮಾಡಬೇಡಿ ಸಾಹೇಬರೇ. ನನ್ನ ಮಗನನ್ನು ಬಿಟ್ಟು ಬಿಡಿ ಸಾಹೇಬ್ರೇ, ಬಿಟ್ಟು ಬಿಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ಏ ಬಿಲ್ಲ, ಇಲ್ಲೇನ್ ಡ್ರಾಮಾ ನಡೀತಿಂದ ನಡೀತಿದೀಯಾ? ಮೊದಲು ಅರೆಸ್ಟ್ ಮಾಡು.
ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರು ಇಲ್ಲ, ಅನುಬಂಧಕ್ಕೆ ಇಲ್ಲ.
ಅಯ್ಯೋ ದೇವರೇ. ಮಗು ಮಗು ಮಹೇಶ, ನನ್ನ ಕಣ್ಣೆದುರಿಗೆ ನಿನಗೆ ಇಂಥ ಪರಿಸ್ಥಿತಿ, ಅಯ್ಯೋ ನೋಡಲಾರಮ್ಮ ದುರ್ಗಾ ಮಾತೆ, ನೋಡಲಾರೆ. ಸಾಕಿದ ಮಗನಾದ್ರೂ ಮಹೇಶಿಗೆ ಮಾತ್ರ ತಾನು ಯಾರು ಎಂಬುದನ್ನು ಗೊತ್ತು. ಸುಮಿತ್ರಾ, ನೀನು ನನ್ನನ್ನು ಅಗಲಿ ಹೋದಿಯೇ ನಮ್ಮ ತಾಯಿ. ನಿನ್ನನ್ನು ನನ್ನ ಮಗನೇ ಕೊಲೆ ಮಾಡಿದ್ದಾನೆ. ಇಲ್ಲ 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 ಸುಮಿತ್ರಾ, ನನ್ನ ಮಗ ಅಂತ ಕೆಟ್ಟ ಕೆಲಸ ಮಾಡಲು ಸಾಧ್ಯವಿಲ್ಲ ಸುಮಿತ್ರಾ, ಸಾಧ್ಯವಿಲ್ಲ. ಸುಮಿತ್ರಾ, ಏನೋ ಇದರಲ್ಲಿ ಮೋಸವಿದೆ ಸುಮಿತ್ರಾ, ಮೋಸವಿದೆ. ಸುಮಿತ್ರಾ, ನನ್ನ ಸೊಸೆಯಾಗಿ ಬಂದ್ರು ಸತ್ತಿರುವ ತಾಯಿ ಮತ್ತೆ ಪುನರ್ಜನ್ಮ ತಾಳಿ ಬಂದಳೆಂದು ತಿಳಿದಿದ್ದೆ. ಆದರೆ ತಾಯಿ, ಆದರೆ ಈ ನಿನ್ನ ಈ ಸ್ಥಿತಿಗೆ ನಿನ್ನಣ್ಣ ರಾಮೇಶ ಬಂದು ಕೇಳಿದರೆ ನಾನು ಹೇಗೆ ಮುಖ ತೋರಿಸಲಮ್ಮ ತಾಯಿ?
ಸುಮಿತ್ರ, ಅಯ್ಯೋ ದೇವಾ, ನನಗೇಕೆ ಇಂಥ ಕಠೋರ ದುರ್ಗತಿಯನ್ನು ನನ್ನ ಬಾಳಿನಲ್ಲಿ ತಂದು ಒಡ್ಡಿದೀಯಪ್ಪ? ಅಮ್ಮ ಸುಮಿತ್ರ, ಹೇಳಮ್ಮ ತಾಯಿ, ಹೇಳು. ನಿನ್ನನ್ನು ತವರ ಮನೆಗೆ ಕಳಿಸಿ ಬರುವೆ ನಮ್ಮ ತಾಯಿ. ಸುಮಿತ್ರ, ಹೇಳಮ್ಮ, ನೀನು ಮುಂದೆ ನಡೆಯಮ್ಮ, ನಾನು ಹಿಂದೆ ಬರುವೆ ತಾಯಿ. ಸುಮಿತ್ರ, ಹೇಳಮ್ಮ, ಹೇಳು ತಾಯಿ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡು ಯಾರು ಮಾನವ.
ಅಯ್ಯೋ ದೇವರೇ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡು ಯಾರು.